ಕರ್ತನ ಅತಿ ಪರಿಶುದ್ಧವಾದ ನಾಮಕ್ಕೆ ಮಹಿಮೆ ಉಂಟಾಗಲಿ. ಈ ಮೂಲಕ ನಮ್ಮ ಮಾತುಗಳನ್ನು ವೀಕ್ಷಿಸುತ್ತಿರುವಂಥ ನಿಮ್ಮೆಲ್ಲರಿಗೂ ಪ್ರಭುವಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಮ್ಮ ಪ್ರೀತಿಯ ವಂದನೆಗಳನ್ನು ತಿಳಿಸುವನಾಗಿದ್ದೇನೆ. ನಿಮ್ಮೊಂದಿಗೆ ದೇವರ ವಾಕ್ಯನ ಹಂಚಿಕೊಳ್ಳುವುದರಲ್ಲಿ ತುಂಬ ಸಂತೋಷವುಳ್ಳವರಾಗಿದ್ದೇವೆ. ನೀವು ಕೂಡ ದೇವರ ವಾಕ್ಯನ ಕೇಳುವುದರಲ್ಲಿ ತುಂಬ ಸಂತೋಷವುಳ್ಳವರಾಗಿದ್ದೀರಿ ಎಂಬುದಾಗಿ ನಾನು ನೆನೆಸ್ತೇನೆ. ಕಾರಣ, ದೇವರ ವಾಕ್ಯ ಜೀವವುಳ್ಳದ್ದು, ಕೇಳುವಾಗಲೇ ನಮ್ಮಲ್ಲಿ ಜೀವವನ್ನು ಉಂಟು ಮಾಡುವಂಥದ್ದಾಗಿರ್ತದೆ. ದೇವರ ವಾಕ್ಯ ಪರಿಶುದ್ಧವಾದದ್ದು, ಕೇಳುವಾಗಲೇ ನಮ್ಮನ್ನು ಪರಿಶುದ್ಧವಾಗಿ ಮಾರ್ಪಡಿಸುವಂಥದ್ದಾಗಿದೆ. ದೇವರ ವಾಕ್ಯ ಚೈತನ್ಯವುಳ್ಳದು, ಕೇಳುವಾಗಲೇ ಅದನ್ನು ಅನುಸರಿಸುವಾಗಲೇ ದೇವರ ವಾಕ್ಯ ನಮ್ಮನ್ನು ಚೈತನ್ಯ ಸ್ವರೂಪರಾಗಿ ಮಾರ್ಪಡಿಸುವಂಥದ್ದಾಗಿದೆ. ದೇವರ ವಾಕ್ಯ ಇಬ್ಬಾಯಿ ಕತ್ತಿಗೆ ಸಮವಾದದ್ದು. ಅದನ್ನು ನಾವು ಕೇಳುತ್ತಿರುವಾಗಲೇ ಬೇಕಾದದ್ದನ್ನು ಇಟ್ಟು ಬೇಡದೇ ಇರುವಂಥದ್ದನ್ನು ನಮ್ಮಿಂದ ಬೇರ್ಪಡಿಸುವಂಥದ್ದಾಗಿದೆ. ಅದರಿಂದ ದೇವರ ವಾಕ್ಯ ನಾವು ಎಷ್ಟು ಮಾತ್ರ ಕೇಳ್ತೇವೋ ಅಷ್ಟು ಮಾತ್ರ ನಾವು ಪ್ರವೀಣರಾಗಿ ಮಾರ್ಪಡ್ತೇವೆ. ಅದನ್ನು ಕೇಳುವುದರಲ್ಲಿ ನೀವು ತುಂಬ ಸಂತೋಷವಾಗಿದ್ದೀರೆಂಬುದಾಗಿ ನಾನು ಕರ್ತನಿಗೆ ಸ್ತುತಿ ಮಾಡೋನಾಗಿದ್ದೇನೆ. ಮುಂದಿರುವ ಸಮಯ ದೇವರ ವಾಕ್ಯನ ಕೇಳುವಿಕೆಗಾಗಿ, ದೇವರ ವಾಕ್ಯ ನಮ್ಮೊಂದಿಗೆ ಮಾತಾಡಲಿಕ್ಕಾಗಿ, ದೇವರ ವಾಕ್ಯ ಧಾರಾಳವಾಗಿ ನಮ್ಮ ಹೃದಯದಲ್ಲಿ ಕಾರ್ಯ ಮಾಡಲಿಕ್ಕಾಗಿ ಕಣ್ಣುಗಳನ್ನು ಮುಚ್ಚೋಣ, ಪ್ರಾರ್ಥನೆ ಮಾಡೋಣ. ಪ್ರೀತಿ ಸ್ವರೂಪನಾದ ತಂದೆಯೇ, ಒಳ್ಳೆ ಸಮಯಕ್ಕಾಗಿ ಸ್ತೋತ್ರ. ದೇವರೇ, ನೀವು ಮಾತಾಡಿರಿ, ನಾವು ಕೇಳ್ತೇವೆ ಸ್ವಾಮಿ. ಪ್ರತಿದಿನ ನೀವು ನಮ್ಮೊಂದಿಗೆ ಮಾತಾಡುತ್ತಲೇ ಬಂದಿದ್ದೀರಿ. ಪ್ರತಿ ಕ್ಷಣದಲ್ಲಿಯೂ ನಿಮ್ಮ ವಾಕ್ಯವೇ ನಮಗೆ ಉಸಿರಾಗಿದೆ ಸ್ವಾಮಿ. ನೀನು ಮಾತಾಡಿದ್ರಿಂದಲೇ ನಾವು ಜೀವಂತವಾಗಿ ಉಳಿದಿದ್ದೇವೆ. ಅನೇಕ ಕಷ್ಟಗಳು, ನಷ್ಟಗಳು, ವೇದನೆಗಳು, ಹಿಂಸೆ, ದೇವರೇ, ಸಾಲ ಸಂಕಟಗಳು ಬಂದಾಗ, ಕಣ್ಣೀರಿನ ಅವಸ್ಥೆಯಲ್ಲಿ ಇದ್ದಾಗ ನಿನ್ನ ವಾಕ್ಯವೇ ನನ್ನನ್ನು ಬಲಪಡಿಸಿದೆ. ನಿನ್ನ ಮಾತುಗಳೇ ನನ್ನನ್ನು ಧೈರ್ಯಪಡಿಸಿದ್ರಿಂದ ಈಗಲೂ ನನ್ನನ್ನು ಬಲಪಡಿಸು. ನನ್ನ ಹೃದಯಕ್ಕೆ ದೇವರೇ ಧ್ಯಾನವು, ಹೃದಯಕ್ಕೆ ಧೈರ್ಯವು ನಿನ್ನ ಮಾತುಗಳೇ ಆಗಿದೆ. ಅದರಿಂದ ದೇವರೇ, ನಿನ್ನ ವಾಕ್ಯಗಳ ಮೂಲಕ ನನ್ನನ್ನು ಮತ್ತೊಂದು ಆವರ್ತಿ ಎಚ್ಚರಿಸಿರಿ, ನನ್ನನ್ನು ಮತ್ತೊಂದು ಆವರ್ತಿ ಕ್ರಮಪಡಿಸಿರಿ. ನಿನ್ನ ವಾಕ್ಯದಲ್ಲಿ ದೇವರೇ ಸರಿಯಾದ ಮಾರ್ಗವನ್ನು ನಮಗೆ ಬೋಧಿಸಿಕೊಡಿರಿ ಎಂಬುದಾಗಿ ನಾವು ಪ್ರಾರ್ಥನೆ ಮಾಡ್ತೇವೆ. ಈ ದಿನವೂ ಕೂಡ ಎಲ್ಲ ಮಾತಾಡಲಿಕ್ಕೆ ದೇವರೇ, ನಮ್ಮ ಜೀವಿತದಲ್ಲಿ ಏನೆಲ್ಲ ಬದಲಾವಣೆ ತರಲಿಕ್ಕೆ ದೇವರೇ ನೀವು ಇಚ್ಛಿಸಿದ್ದೀರೋ ಅದೆಲ್ಲ ವಿಷಯಗಳನ್ನು ನಿನ್ನ ವಾಕ್ಯದ ಮೂಲಕ ನಮ್ಮೊಂದಿಗೆ ನೀವು ಮಾತಾಡಿರಿ. ಮಾತಾಡುವ ನಿನ್ನ ಮಾತುಗಳನ್ನು ನಮ್ರತೆಯಿಂದ ಕೇಳುವ ಹಾಗೆ ನಮಗೂ ಕೃಪೆ ಕೊಡಿರಿ. ಅಂದು ಲೂದ್ಯಳ ಹೃದಯವನ್ನು ತೆರೆದು ಅಪೊಸ್ತಲನಾದ ಪೌಲನು ಹೇಳಿದ ಮಾತುಗಳನ್ನು ಲಕ್ಷ್ಯ ಕೊಡುವ ಹಾಗೆ ನೀನು ಮಾಡಿರುವುದಾದರೆ ಇಂದು ನಮ್ಮ ಹೃದಯವನ್ನು ತೆರೆದು ಅಪ್ಪ ನಿನ್ನ ದೇವರ ವಾಕ್ಯಕ್ಕೆ ಲಕ್ಷ್ಯ ಕೊಡುವ ಹಾಗೆ ನಮಗೆ ಕೃಪೆ ಕೊಡಿರಿ. ನಿನ್ನ ಕರಗಳಲ್ಲಿ ಒಪ್ಪಿಸ್ತೇನೆ. ಎಲ್ಲ ಘನತೆ ನಿನಗೆ, ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್. ಈ ದಿನದ ವಾಕ್ಯ ಸಂದೇಶದ ವಿಷಯ ಏನಾಗಿದೆ ಎಂಬುದಾಗಿ ನಾವು ನೋಡೋದಾದರೆ, ದೇವರ ವಾಕ್ಯವನ್ನು ಕೇಳುವವರು ಮಾತ್ರ ನಾವಾಗಿರದೆ ಅದನ್ನು ಅನುಸರಿಸಿ ನಡೆಯಬೇಕು ಎಂಬುದಾಗಿರುವಂಥ ವಿಷಯದ ಕುರಿತು ಈ ದಿನ ಧ್ಯಾನ ಮಾಡಲಿಕ್ಕಿದ್ದೇವೆ. ಮತ್ತೊಂದು ಆವೃತ್ತಿ ನಾನು ಹೇಳ್ತೇನೆ, ದೇವರ ವಾಕ್ಯವನ್ನು ಕೇಳುವವರು ಮಾತ್ರವೇ ನಾವಾಗಿರಬಾರ್ದು, ಅದನ್ನು ಕೈಗೊಂಡು ಅಥವಾ ಅನುಸರಿಸಿ ನಡೆಯುವವರಾಗಬೇಕು ಎಂಬುದಾಗಿರುವಂಥ ವಿಷಯದ ಕುರಿತು ನಾವು ಈ ದಿನ ಧ್ಯಾನ ಮಾಡಲಿಕ್ಕಿದ್ದೇವೆ. ಪ್ರಿಯರೇ, ದೇವರ ವಾಕ್ಯ ಕೇಳಲಿಕ್ಕೆ ತುಂಬ ಮಧುರವಾದದ್ದು, ರುಚಿಕರವಾದದ್ದು ಹೌದು. ಆದರೆ ದೇವರ ವಾಕ್ಯನ ಕೇಳುವುದಕ್ಕೆ ಮಾತ್ರ ನೇಮಿಸಲ್ಪಟ್ಟದ್ದಲ್ಲ, ಅದನ್ನು ಕೈಗೊಂಡು ನಡೀಲಿಕ್ಕಾಗಿ ದೇವರು ತನ್ನ ಮಾತುಗಳನ್ನು ನಮ್ಮ ಹೃದಯದಲ್ಲಿ ಇಟ್ಟಿದ್ದಾನೆ. ಅನೇಕರು ಈ ಕಾಲಘಟ್ಟಗಳಲ್ಲಿ ದೇವರ ವಾಕ್ಯನ ಕೇಳ್ತಾರೆ, ಅದನ್ನು ಕೇಳಿದ ರೀತಿಯಲ್ಲೇ ಮರೆತು ಬಿಡ್ತಾರೆ. ಕೇಳುವಾಗ ಮಾತ್ರ ಸಂತೋಷಿಸ್ತಾರೆ, ಕೇಳುವಾಗ ಮಾತ್ರ ಕೈ ತಟ್ತಾರೆ, ಕೇಳುವಾಗ ಮಾತ್ರ ಎದ್ದು ಕುಣಿದಾಡ್ತಾರೆ. ಆದರೆ ಸ್ವಲ್ಪ ಸಮಯ ಆದಮೇಲೆ ಆ ವಾಕ್ಯದಲ್ಲಿ ಅವರಿಗೆ ಬೇರೂರ್ಲಿಕ್ಕೆ ಆಗಲ್ಲ. ಆದರೆ ದೇವರ ವಾಕ್ಯದಲ್ಲಿ ಬೇರೂರಿ ನೆಲೆ ನಿಲ್ಲುವಾಗಲೇ ನಾವು ಫಲ ಕೊಡಲಿಕ್ಕೆ ಸಾಧ್ಯ. ದೇವರ ವಾಕ್ಯದಲ್ಲಿ ಬೇರೂರಿ ನೆಲೆ ನಿಲ್ಲದೆ ಹೋದರೆ ನಮ್ಮಿಂದ ಫಲ ಬರಲಿಕ್ಕೆ ಸಾಧ್ಯವಾಗಲ್ಲ ಪ್ರಿಯರೇ. ಅದರಿಂದಲೇ ದೇವರ ವಾಕ್ಯ ಬರೀ ಕೇಳಲಿಕ್ಕೆ ಮಾತ್ರ ಸೀಮಿತವಾದದ್ದಲ್ಲ, ಅದನ್ನು ಕೈಗೊಂಡು ನಡೀಲಿಕ್ಕೂ ಕೂಡ ದೇವರು ನಮ್ಮ ಹೃದಯದಲ್ಲಿ ಇಟ್ಟಿದ್ದಾನೆ. ಕೇಳುವಂಥ ಮಾತುಗಳು ನಿಮ್ಮ ಮನಸ್ಸನ್ನು ಸ್ಪರ್ಶಿಸುವುದಾದರೆ ಅಥವಾ ನಿಮ್ಮ ಹೃದಯವನ್ನು ಮುಟ್ಟೋದಾದರೆ ಅದು ನಿಮ್ಮಲ್ಲಿ ಯಾವುದಾದ್ರೂ ಒಂದು ಬದಲಾವಣೆ ತರಲಿಕ್ಕೆ ಅದು ಇಚ್ಛಿಸುವಂಥದ್ದಾಗಿರ್ತದೆ. ಕೇಳುವ ಮಾತುಗಳು ನಿಮ್ಮ ಹೃದಯದಲ್ಲಿ ಕಾರ್ಯ ಮಾಡಬೇಕಂದ್ರೆ ನಿಮ್ಮ ಮನಸ್ಸನ್ನು ನೀವು ಬಿಟ್ಟು ಕೊಡಬೇಕು. ಒಂದು ವಾಕ್ಯವನ್ನು ನಾವು ಓದಿಕೊಳ್ಳೋಣ. ಯಾಕೋಬನ ಪತ್ರಿಕೆ ಅದರ 1ನೇ ಅಧ್ಯಾಯ 22ನೇ ವಚನ ಹೀಗೆ ಬರೆಯಲ್ಪಟ್ಟಿದೆ: ವಾಕ್ಯದ ಪ್ರಕಾರ ನಡೆಯುವವರಾಗಿರಿ, ಅದನ್ನು ಕೇಳುವವರು ಮಾತ್ರವೇ ಆಗಿದ್ದು ನಿಮ್ಮನ್ನು ನೀವೇ ಮೋಸಗೊಳಿಸಬೇಡಿರಿ ಎಂಬುದಾಗಿ ಇಲ್ಲಿ ಬರೆಯಲ್ಪಟ್ಟಿದೆ. ವಾಕ್ಯದ ಪ್ರಕಾರ ನಡೆದುಕೊಳ್ಳುವವರಾಗಬೇಕು. ವಾಕ್ಯವನ್ನು ಬರೀ ಕೇಳುವವರು ಮಾತ್ರ ನಾವು ಇದ್ದರೆ ನಮ್ಮಿಂದ ಏನು ಪ್ರಯೋಜನ ದೇವರಿಗೆ ಸಿಕ್ಕೋದಿಲ್ಲ ಪ್ರಿಯರೇ. ದೇವರ ವಾಕ್ಯನ ನಾವು ಕೇಳಿದ ಆ ಪ್ರಕಾರ ನಡೆದುಕೊಳ್ಳೋದಾದರೆ ನಾವು ಫಲದಾಯಕವಾಗಿ ಫಲ ಕೊಡುವಂಥ ವೃಕ್ಷಗಳಾಗಿ ನಾವು ಮಾರ್ಪಡ್ತೇವೆ. ಅದರಿಂದಲೇ ಕೇಳುವವರು ಮಾತ್ರ ಆಗಿದ್ದರೆ ನಮ್ಮನ್ನು ನಾವೇನು ಮಾಡ್ತೇವೆ ಅಂತ ಮೋಸಗೊಳಿಸಿಕೊಳ್ತೇವೆ. ಯಾಕೆಂದರೆ ಕೇಳುವಾಗ ನಮ್ಮ ಜೀವನ ಹಿಂಗೆ ಇದೆ ಎಂಬುದಾಗಿ ದೇವರ ವಾಕ್ಯ ತಿಳಿಸಿದ್ರು ಕೂಡ ಅದನ್ನು ನಾವು ಮರೆತು ಬಿಟ್ಟರೆ ಪ್ರಯೋಜನ ಏನಿದೆ? ಅದನ್ನು ಬದಲಾಯಿಸಿಕೊಂಡ್ರೆ ಅಲ್ವಾ ನಮ್ಮ ಜೀವನ ಧನ್ಯವಾಗಿ ಮಾರ್ಪಡೋದು. ಹಾಗಾದರೆ ದೇವರ ವಾಕ್ಯನ ಕೇಳಲಿಕ್ಕೆ ಮಾತ್ರ ಇರುವಂಥದ್ದಲ್ಲ, ಅದನ್ನು ಕೈಗೊಂಡು ನಡೀಲಿಕ್ಕೂ ಇರುವಂಥದ್ದು. ಹಾಗಾದರೆ ಹೇಗೆ ನಾವು ಕೈಗೊಂಡು ನಡಿಬೇಕು, ಅದನ್ನು ಕೇಳುವಾಗ ಯಾಕೆ ನಾವು ಮರೆತು ಹೋಗ್ತಾ ಇದ್ದೇವೆ ಎಂಬುದಾಗಿರುವಂಥ ವಿಷಯದ ಕುರಿತು ನಾವು ಇನ್ನೂ ಒಂದು ಸ್ವಲ್ಪ ಆಳವಾಗಿ ಧ್ಯಾನ ಮಾಡಲಿಕ್ಕೆ ಹೋಗೋಣ. ನಮ್ಮ ಯೇಸು ಸ್ವಾಮಿ ಬಿತ್ತುವವನ ಸಾಮ್ಯದ ಕುರಿತು ತನ್ನ ಶಿಷ್ಯರೊಂದಿಗೆ ಅಥವಾ ತನ್ನ ಮುಂದೆ ಇರುವಂಥ ಜನರೊಂದಿಗೆ ಮಾತಾಡುವಾಗ ಈ ರೀತಿಯಾಗಿ ಆ ಸಾಮ್ಯವನ್ನು ಹೇಳ್ತಾ ಇದ್ದಾರೆ. ಲೂಕನು ಬರೆದ ಸುವಾರ್ತೆ ಅದರ 8ನೇ ಅಧ್ಯಾಯದ 4ನೇ ವಚನದಿಂದ ನಾವು ಓದಿಕೊಳ್ಳೋದಾದರೆ ಅದರ ಸಾಮ್ಯದ ಕುರಿತು ಬರೆಯಲ್ಪಟ್ಟಿದೆ. ಬಿತ್ತುವವನು ಬೀಜವನ್ನು ಬಿತ್ತುವುದಕ್ಕೆ ಹೊರಟನು. ಅವನು ಬಿತ್ತುವಾಗ ಕೆಲವು ಬೀಜ ದಾರಿಯ ಮಗ್ಗಲಲ್ಲಿ ಬಿದ್ದು ತುಳಿಯಲ್ಪಟ್ಟವು. ಆಕಾಶದಲ್ಲಿ ಹಾರಾಡುವ ಪಕ್ಷಿಗಳು ಅವುಗಳನ್ನು ತಿಂದು ಬಿಟ್ಟವು. ಬೇರೆ ಕೆಲವು ಬೀಜಗಳು ಬಂಡೆಯ ಮೇಲೆ ಬಿದ್ದವು. ಅವು ಮೊಳೆತು ತ್ಯಾವವಿಲ್ಲದ ಕಾರಣ ಒಣಗಿ ಹೋದವು. ಮತ್ತೆ ಕೆಲವು ಬೀಜ ಮುಳ್ಳು ಗಿಡಗಳ ನಡುವೆ ಬಿದ್ದವು. ಅವುಗಳ ಸಂಗಡ ಮುಳ್ಳುಗಳು ಬೆಳೆದು ಅವುಗಳನ್ನು ಅಡಗಿಸಿಬಿಟ್ಟವು. ಇನ್ನು ಕೆಲವು ಬೀಜ ಒಳ್ಳೆಯ ನೆಲದಲ್ಲಿ ಬಿದ್ದವು, ಮೊಳೆತು 100ರಷ್ಟು ಫಲವನ್ನು ಕೊಟ್ಟವು ಎಂಬುದಾಗಿ ಸಾಮ್ಯದಲ್ಲಿ ಯೇಸು ಸ್ವಾಮಿ ಹೇಳೋದನ್ನು ನಾವು ನೋಡ್ತೇವೆ. ಮೊದಲನೇದಾಗಿ ದಾರಿ ಮಗ್ಗಿಲಲ್ಲಿ ಬಿದ್ದಂಥ ಬೀಜ ಎಂಬುದಾಗಿರುವಂಥ ಆ ಸಾಮ್ಯವನ್ನು ಕರ್ತನು ಹೇಳಿದ ನಂತರವಾಗಿ ಸುಮ್ಮನೆ ಹೇಳಲಿಲ್ಲ, ಅದಕ್ಕೆ ಅರ್ಥವನ್ನು ಕೂಡ ಹೇಳ್ತಾ ಇದ್ದಾರೆ. ಅದಕ್ಕೆ ಅರ್ಥ ಏನೆಂಬುದಾಗಿ ದಾರಿ ಮಗ್ಗಲಲ್ಲಿ ಬೀಜದ ಕುರಿತು ಅರ್ಥ ಹೇಳ್ತಾ ಇದ್ದಾರೆ. ಅದರ 12ನೇ ವಚನದಲ್ಲಿ ಕೆಲವರು ವಾಕ್ಯವನ್ನು ಕೇಳಿದ ಕೂಡಲೇ ಸೈತಾನನು ಬಂದು ಅವರು ನಂಬಿ ರಕ್ಷಣೆ ಹೊಂದಬಾರದೆಂದು ವಾಕ್ಯವನ್ನು ಅವರ ಹೃದಯದಿಂದ ತೆಗೆದು ಬಿಡುತ್ತಾನೆ. ಇವರೇ ದಾರಿಯ ಮಗ್ಗಲಲ್ಲಾಗಿರುವವರು. ನೋಡಿ, ದಾರಿ ಮಗ್ಗಲಲ್ಲಿ ಬಿದ್ದಂಥ ಬೀಜದ ಕುರಿತು ಸಾಮ್ಯವನ್ನು ಹೇಳಿದ ಕರ್ತನು ಅದರ ಅರ್ಥವನ್ನು ಹೇಳ್ತಾ ಇದ್ದಾನೆ. ಯಾರಂದ್ರೆ ದೇವರ ವಾಕ್ಯವನ್ನು ಕೇಳ್ತಾರೆ, ಕೇಳಿದ ಕೂಡಲೇ ಸೈತಾನನು ಬಂದು ಏನ್ ಮಾಡ್ತಾನೆ, ಆ ದೇವರ ವಾಕ್ಯವನ್ನು ಅವರಿಂದ ತೆಗೆದು ಬಿಡ್ತಾನೆ. ಯಾಕೆಂದ್ರೆ ದೇವರ ವಾಕ್ಯ ಅವರನ್ನ ಕೇಳಿದ ಕೂಡಲೇ ಸೈತಾನನು ಬಂದು ನಂಬಿ ರಕ್ಷಣೆ ಹೊಂದಬಾರದಂತ ಅವರ ಹೃದಯದಿಂದ ತೆಗೆದು ಬಿಡ್ತಾನೆ. ಕೆಲವೊಂದು ಬಾರಿ ನೋಡಿ, ನಮಗೂ ಸಂಭವಿಸೋದು ಇದೆ ಅಲ್ವಾ? ದೇವರ ವಾಕ್ಯನ ನಾವು ಕೇಳ್ತೇವೆ, ಕೇಳಿದ ಆ ಕ್ಷಣದಲ್ಲೇ ಮರೆತು ಹೋಗ್ತೇವೆ. ಏನ್ ಕೇಳಿದೆ, ಏನ್ ಹೇಳಿದ್ರು ಅನ್ನೋದನ್ನೇ ನಮಗೆ ನೆನಪಿರಲ್ಲ. ಬೇರೆ ಎಲ್ಲಾ ವಿಷಯಗಳು ನೆನಪಿರ್ತದ್ರಿ. ನೋಡ್ರಿ, ನೀವು ಚಿಂತೆ ಮಾಡಿ ನೋಡಿ, ಒಂದು ಹೋಟ್ಲಿಗೆ ಹೋದ್ರೆ ಏನ್ ತಿಂದೆ ಅನ್ನೋದು ನೆನಪಿರ್ತದೆ, ಒಂದು ಶಾಪಿಂಗ್ ಮಾಡಕ್ ಹೋದ್ರೆ ಏನೆಲ್ಲ ತೆಗೆದುಕೊಂಡೆ ಅಂತ ನೆನಪಿರ್ತದೆ, ಈ ತಿಂಗಳಲ್ಲೇ ಎಲ್ಲೆಲ್ಲಿ ಸುತ್ತದೆ ಅನ್ನೋದು ನೆನಪಿರ್ತದೆ. ಪ್ರತಿಯೊಂದು ಕಾರ್ಯಗಳು ನಾವು ನೆನಪಿನಲ್ಲಿ ಇಟ್ಟುಕೊಳ್ಳಿಕ್ಕೆ ಸಮರ್ಥರಾಗಿದ್ದೇವೆ. ಆದರೆ ದೇವರ ವಾಕ್ಯ ಭಾನುವಾರ ದಿನ ನಾವು ಚರ್ಚಲ್ಲಿ ಕೇಳುವಾಗ ಕೇಳಿದ ಭಾನುವಾರದ ಸಂಜೆ ಆಗುವಷ್ಟರಲ್ಲಿ ನಾವೇನಾಗಿರ್ತೇವೆ, ಮರ್ತೋಗಿರ್ತೇವೆ. ಆ ಸೇವಕರು ಯಾವ ಕೀರ್ತನೆ ಹೇಳಿದ್ರು ಅನ್ನೋದು ನಮಗೆ ನೆನಪಿರಲ್ಲ, ಯಾವ ವಾಕ್ಯ ಹಂಚ್ಕೊಂಡ್ರು ಅನ್ನೋದು ನೆನಪಿರಲ್ಲ. ಮಕ್ಕಳು ಎಷ್ಟೋ ಬಾಯ್ಪಾಠ ವಚನ ಹೇಳಿರ್ತಾರೆ, ಅದನ್ನು ಕೂಡ ನಾವು ಮರ್ತೋಗಿರ್ತೀವಿ. ಯಾಕೆಂದ್ರೆ ಸೈತಾನನು ಈ ವಾಕ್ಯಗಳನ್ನು ಕೇಳಿ ನಾವೇನ್ ಮಾಡಬಾರ್ದು, ರಕ್ಷಣೆ ಹೊಂದಬಾರ್ದು ಎಂಬುದಾಗಿ ನಮ್ಮ ಹೃದಯದಲ್ಲಿ ಆತನು ದೇವರ ವಾಕ್ಯವನ್ನು ತಕ್ಷಣನೇ ತೆಗೆದು ಬಿಡ್ತಾನೆ. ಅದರಿಂದ ಪ್ರಿಯರೇ, ನೀವು ಎಚ್ಚರಿಕೆ ಆಗಿರಬೇಕು. ದೇವರ ವಾಕ್ಯನ ಕೇಳುವವರು ಮಾತ್ರ ನಾವು ಆಗಿರಬಾರ್ದು, ಅದರ ಪ್ರಕಾರ ನಡೆಯುವವರಾಗಿರ್ಬೇಕು. ಅದಕ್ಕೆ ವಾಕ್ಯ ನಮ್ಮನ್ನು ಎಚ್ಚರಿಸ್ತಾ ಇರುವಂಥದ್ದು. ಬರೀ ಕೇಳುವವರಿಗೆ ಮಾತ್ರ ಸೀಮಿತ ಆಗಿರೋದಾದ್ರೆ ದೇವರ ವಾಕ್ಯ ನಮ್ಮಲ್ಲಿ ಪ್ರಬಲವಾಗಿ ಕಾರ್ಯ ಮಾಡ್ಲಿಕ್ಕಾಗಿಲ್ಲ. ಅದರಿಂದ ದಾರಿ ಮಗ್ಗಿಲಲ್ಲಿ ಬಿದ್ದಂಥ ಬೀಜದ ಕುರಿತು, ಆ ಸಾಮ್ಯದ ಕುರಿತು ಕರ್ತನ ಅರ್ಥವನ್ನು ಹೇಳುವಾಗ ಸೈತಾನನು ಬಂದು ವಾಕ್ಯವನ್ನು ಕೇಳಿದ ಕೂಡಲೇ ಅವರ ಹೃದಯದಿಂದ ಏನ್ ಮಾಡ್ತಾನೆ, ತೆಗೆದು ಬಿಡ್ತಾನೆ. ಹಾಗಾದ್ರೆ ಪ್ರಿಯರೇ, ಎಚ್ಚರಿಕೆ ಆಗಿರಿ. ನಿಮ್ಮ ಹೃದಯದಲ್ಲಿ ಸೈತಾನನು ದೇವರ ವಾಕ್ಯನ ಕದ್ದುಕೊಳ್ಳದ ಹಾಗೆ ನೀವು ಕಾಪಾಡಿಕೊಳ್ಬೇಕು. ಒಂದು ನಿಕ್ಷೇಪದ ಹಾಗೆ ದೇವರ ವಾಕ್ಯವನ್ನು ನಮ್ಮ ಹೃದಯದಲ್ಲಿ ಕರ್ತನಿಗಾಗಿ ಬಚ್ಚಿಟ್ಟುಕೊಂಡು ಫಲದಾಯಕವಾಗಿ ಮಾರ್ಪಡಬೇಕು. ಹಾಗಾದ್ರೆ ಪ್ರಿಯರೇ, ದೇವರ ವಾಕ್ಯನ ನೀವು ಯಾವ ರೀತಿ ಕೇಳ್ತಾ ಇದ್ದೀರಾ, ಕೇಳಿದ ವಾಕ್ಯಗಳನ್ನು ಎಷ್ಟು ಮಾತ್ರ ನೆನಪಿನಲ್ಲಿ ಇಟ್ಕೊಳ್ತಾ ಇದ್ದೀರಾ, ನೆನಪಿನಲ್ಲಿ ಇಟ್ಟುಕೊಂಡಂಥ ವಾಕ್ಯ ಎಷ್ಟು ಮಾತ್ರ ನಿಮ್ಮೊಳಗಡೆ ಕಾರ್ಯ ಮಾಡ್ತಾ ಇದೆ ಅನ್ನುವಂಥದ್ದನ್ನು ನೀವು ಒಂದು ಬಾರಿ ನಿಮ್ಮಲ್ಲೇ ನೀವು ಪರಿಶೋಧನೆ ಮಾಡಿಕೊಳ್ಬೇಕಾಗಿ ಬರ್ತದೆ. ಒಂದು ವೇಳೆ ಕೇಳಿದ ವಾಕ್ಯವನ್ನು ಪದೇ ಪದೇ ನೀವು ಮರೆತು ಹೋಗ್ತಿರೋದಾದ್ರೆ ಇದರ ಹಿಂದೆ ಇರುವಂಥ ಕಾರ್ಯ ಏನಂದರೆ ಸೈತಾನನು ಅದನ್ನು ನಿಮ್ಮಿಂದ ತೆಗೆದು ಬಿಡ್ತಾ ಇದ್ದಾನೆ. ದೇವರ ವಾಕ್ಯನ ಕೇಳಿ ನಿಮ್ಮ ಕುಟುಂಬ ಸಮಾಧಾನವಾಗಿರಬಾರ್ದು, ದೇವರ ವಾಕ್ಯನ ನಂಬಿ ನೀವು ಜೀವನ ಆಶೀರ್ವದಿಸಲ್ಪಡಬಾರ್ದು, ನಿಮ್ಮ ಕೆಲಸದಲ್ಲಿ ಒಂದು ಅಭಿವೃದ್ಧಿ ಆಗಬಾರ್ದು, ಕೆಲವೊಂದು ವಿಷಯಗಳಲ್ಲಿ ಬದಲಾವಣೆ ಆಗಬಾರ್ದು. ನೀವು ದೇವರ ವಾಕ್ಯನ ನಂಬೋದಾದರೆ ನಿಮ್ಮ ಅನೇಕ ವಿಷಯಗಳಲ್ಲಿ ದೇವರು ರಕ್ಷಣೆಯನ್ನು ಕೊಡ್ತಾನೆ, ಅನೇಕ ವಿಷಯಗಳಲ್ಲಿ ನೀವು ರಕ್ಷಿಸಲ್ಪಡ್ತೀರಾ, ಅನೇಕ ಸಮಸ್ಯೆಗಳ ಮಧ್ಯದಲ್ಲಿ ದೇವರು ನಿಮ್ಮನ್ನು ಜಯಕರವಾಗಿ ನಡೆಸ್ತಾರೆ. ಅದರಿಂದ ನೀವು ದೇವರ ವಾಕ್ಯನ ಕೇಳಿ ಆಮೇನ್ ಎಂಬುದಾಗಿ ನಂಬಿ ಅದನ್ನು ಗಟ್ಟಿಯಾಗಿ ಹಿಡಿದುಕೊಳ್ಳೋದಾದ್ರೆ ನಿನ್ನ ಜೀವನ ಬದಲಾಗ್ತದೆ ಅನ್ನೋದನ್ನ ಸೈತಾನನಿಗೆ ಗೊತ್ತಿರೋದ್ರಿಂದ ಸೈತಾನ ಏನ್ ಮಾಡ್ತಾನೆ, ನಿನ್ನ ಜೀವನ ಆಗಬಾರ್ದಂತ ಕೇಳಿದ ವಾಕ್ಯವನ್ನು ಕ್ಷಣ ಮಾತ್ರದಲ್ಲಿ ನಿನ್ನಿಂದ ತೆಗೆದು ಬಿಡ್ತಾನೆ. ಅದರಿಂದ ಪ್ರಿಯರೇ, ದೇವರ ವಾಕ್ಯನ ಕೇಳುವಾಗ ಒಂದು ಅಭ್ಯಾಸ ಮಾಡಿಕೊಳ್ಳಿ. ದೇವರೇ, ನಿನ್ನ ವಾಕ್ಯ ನಾನು ಕೇಳ್ತಾ ಇದ್ದೇನೆ, ಕೇಳಿದ ವಾಕ್ಯಗಳು ನಾನು ಮರೆತು ಹೋಗಬಾರ್ದು ಸ್ವಾಮಿ. ದೇವರೇ, ನಿನ್ನ ವಾಕ್ಯ ನನ್ನ ಸೈತಾನನ್ನು ಕದ್ದುಕೊಳ್ಳಿಕ್ಕೆ ಅವಕಾಶ ಮಾಡಿಕೊಡ್ಬಾರ್ದು ಸ್ವಾಮಿ. ನನ್ನ ಹೃದಯದಲ್ಲಿ ಕರ್ತನೆ ಆಳವಾಗಿ ಬೇರೂರಬೇಕು. ನನ್ನ ಹೃದಯ ಎಂಬ ಹಲಗೆಯಲ್ಲಿ ದೇವರೇ ಸ್ತೋತ್ರ ಆಳವಾಗಿ ಆಳವಾಗಿ ಕರ್ತನೆ ಅದು ಬರೆಯಲ್ಪಡಬೇಕು ಎಂಬುದಾಗಿ ನೀವು ಪ್ರಾರ್ಥನೆಯೊಂದಿಗೆ ದೇವರ ವಾಕ್ಯನ ಕೇಳೋದಾದ್ರೆ, ದೇವರ ವಾಕ್ಯನ ದೇವರೇ ಮರೆತು ಹೋಗದ ಹಾಗೆ ನೆನಪಿನಲ್ಲಿಟ್ಟುಕೊಳ್ಳಿಕ್ಕೆ ನನಗೆ ಕೃಪೆ ಕೊಡು ಎಂಬುದಾಗಿ ಬೇಡಿಕೊಳ್ಳೋದಾದರೆ ನೀವೆಂದಿಗೂ ದೇವರ ವಾಕ್ಯನ ಮರೆತು ಹೋಗೋದಿಲ್ಲ ಪ್ರಿಯರೇ. ಅದರಿಂದ ದೇವರ ವಾಕ್ಯನ ಕೇಳಿದ ಕ್ಷಣವೇ ಮರೆತು ಹೋಗ್ತಿರುವಂಥ ವ್ಯಕ್ತಿ ನೀನಾಗಿರೋದಾದರೆ ಈ ದಿನವೇ ಪ್ರಾರ್ಥನೆ ಮಾಡಲಿಕ್ಕೆ ಪ್ರಾರಂಭ ಮಾಡು. ದೇವರೇ, ನಾನು ಕೇಳಿದ ವಾಕ್ಯವನ್ನು ಎಂದಿಗೂ ನಾನು ಏನಾಗಬಾರ್ದು, ಮರೆತು ಹೋಗಬಾರ್ದು ಕರ್ತನೆ. ಎಲ್ಲೆಲ್ಲಿ ನಿನ್ನ ವಾಕ್ಯನ ನಾನು ಕೇಳ್ತೇನೋ, ಒಂದು ವೇಳೆ ವಾಕ್ಯವನ್ನು ಓದಿ ಅದನ್ನು ತಿಳಿದುಕೊಂಡಿರುವಂಥದ್ದನ್ನು ಕೂಡ ನಾನು ಮರೆತು ಹೋಗಬಾರ್ದು ಎಂಬುದಾಗಿ ದೇವರ ಹತ್ರ ಪ್ರಾರ್ಥನೆ ಮಾಡೋದಾದರೆ ದೇವರು ನಿಮಗೆ ಸಹಾಯ ಮಾಡ್ತಾನೆ. ಎರಡನೇದಾಗಿರುವಂಥ ಒಂದು ದಾರಿ ಮಗ್ಗಿಲಲ್ಲೇ ಬಿದ್ದಂಥ ಬೀಜ, ಎರಡನೇದಾಗಿ ಬಂಡೆಯ ನೆಲದಲ್ಲಿ ಬಿದ್ದಂಥ ಬೀಜದ ಕುರಿತು ನಾವೀಗ ಧ್ಯಾನ ಮಾಡಿಕೊಳ್ಳೋಣ. ನಾವಿಲ್ಲಿ ನೋಡ್ತೇವೆ, ಆ ಬಂಡೆಯ ಮಧ್ಯದಲ್ಲಿ ಅಂದರೆ ಅದರ ಅರ್ಥ ಇಲ್ಲಿ ವಾಕ್ಯದಲ್ಲಿ ಬರೆಯಲ್ಪಟ್ಟಿದೆ, ಕೆಲವರು ವಾಕ್ಯವನ್ನು ಕೇಳಿದಾಗಲೇ ಅದನ್ನು ಸಂತೋಷದಿಂದ ಅಂಗೀಕರಿಸುತ್ತಾರೆ. ಇವರಿಗೆ ಬೇರಿಲ್ಲದ ಕಾರಣ ಸ್ವಲ್ಪ ಕಾಲವೇ ಮಾತ್ರವೇ ನಂಬಿಕೊಂಡಿದ್ದು ಶೋಧನೆಯ ಕಾಲದಲ್ಲಿ ಬಿದ್ದು ಹೋಗುತ್ತಾರೆ. ಇವರೇ ಬಂಡೆಯ ನೆಲವಾಗಿರುವವರು. ನೋಡಿ, ಬಂಡೆಯ ನೆಲದಲ್ಲಿ ಬಿದ್ದಂಥ ದೇವರ ವಾಕ್ಯದ ಕುರಿತು ಇಲ್ಲಿ ಬರೆಯಲ್ಪಟ್ಟಿದೆ. ಬಂಡೆಯ ನೆಲ ಎಂಬುದಾಗಿ ಹೇಳುವಾಗ ನೀವೇ ಒಂದು ಬಾರಿ ಚಿಂತೆ ಮಾಡಿಕೊಳ್ಬೇಕು. ನಮ್ಮ ಹೃದಯ ಅನ್ನುವಂಥದ್ದು ಬಂಡೆಯಾಗಿರಬಾರ್ದು. ಬಂಡೆ ಅಂದರೆ ಕಠಿಣವಾಗಿರಬಾರ್ದು. ನಮ್ಮ ಹೃದಯ ಯಾವಾಗಲೂ ಮೃದುವಾದಂಥದ್ದಾಗಿರ್ಬೇಕು. ಇಲ್ಲಿ ಯೇಸು ಸ್ವಾಮಿ ಎರಡನೇದಾಗಿರುವಂಥ ವಾಕ್ಯ ಎಂಬ ಬೀಜ ಎಲ್ಲಿ ಬೀಳ್ತೆ ಎಂಬುದಾಗಿ ಯೇಸು ಸ್ವಾಮಿ ಹೇಳ್ತಾ ಇದ್ದಾರೆ, ಬಂಡೆಯ ನೆಲದಲ್ಲಿ. ಬಂಡೆಯ ನೆಲೆ ಅಂತ ಹೇಳೋದಾದ್ರೆ ಕಠಿಣವಾದ ಹೃದಯದಲ್ಲಿ. ಕಠಿಣವಾದ ಹೃದಯ ಇರುವವರು ಕೂಡ ದೇವರ ವಾಕ್ಯನ ತುಂಬ ಸಂತೋಷದಿಂದ ಸ್ವೀಕರಿಸ್ತಾರೆ, ಅಂಗೀಕರಿಸ್ತಾರೆ. ಆದರೆ ದೇವರ ವಾಕ್ಯ ಬೆಳೆದು ಬರಲಿಕ್ಕೆ ಅವರ ಹೃದಯ ಏನಾಗಲ್ಲ, ಅನುಮತಿಸೋಲ್ಲ. ಯಾಕೆಂದರೆ ಕಠಿಣವಾದ ವ್ಯಕ್ತಿ ಆಗಿರ್ತಾರೆ, ಕಠಿಣವಾದ ಹೃದಯವುಳ್ಳವರಾಗಿರ್ತಾರೆ. ತುಂಬ ಕಠಿಣವಾದ ಹೃದಯಕ್ಕೆ ದೇವರ ವಾಕ್ಯ ಆಳವಾಗಿ ಬೇರೂರಿ ಫಲ ಕೊಡಲಿಕ್ಕೆ ಸಾಧ್ಯ ಆಗಲ್ಲ. ಅದರಿಂದ ಪ್ರಿಯರೇ, ಒಂದನೇದಾಗಿ ನಾವು ನೋಡುದು ಸೈತಾನನು ಸುಲಭವಾಗಿ ವಾಕ್ಯವನ್ನು ನಮ್ಮಿಂದ ತೆಗೆದು ಬಿಡ್ತಾನೆ. ಎರಡನೇದಾಗಿ ನಮ್ಮೊಳಗಡೆ ಇದ್ದುಕೊಂಡು ಬೆಳೀಲಿಕ್ಕೆ ಆಗದೇ ಇರುವಂಥ ಅವಸ್ಥೆಯಲ್ಲಿ ದೇವರ ವಾಕ್ಯ ನಮ್ಮೊಳಗಡೆ ಆಗಬಾರ್ದು. ನಾವು ದೇವರ ವಾಕ್ಯನ ಕೇಳಿದಾಗ, ದೇವರ ವಾಕ್ಯ ನಮ್ಮ ಹೃದಯದಲ್ಲಿ ನಾವು ಸ್ವೀಕರಿಸಿದಾಗ, ಸಂತೋಷವಾಗಿ ಅಂಗೀಕರಿಸಿದಾಗ ದೇವರ ವಾಕ್ಯಕ್ಕೆ ನಮ್ಮ ಹೃದಯವನ್ನು ಏನು ಮಾಡಬೇಕು, ಮೃದು ಮಾಡಿಕೊಡ್ಬೇಕು. ಕಠಿಣವಾದ ಹೃದಯ ದೇವರ ವಾಕ್ಯ ಬೇರೂರಿ ಬೆಳೆದು ಬಂದು ಫಲ ಕೊಡಲಿಕ್ಕೆ ಸಾಧ್ಯವಾಗಲ್ಲ. ಕಠಿಣವಾದ ಹೃದಯ ಅಂದರೆ ನೀವು ಚಿಂತಿಸ್ಬೋದು, ಯಾವ ವಿಷಯದಲ್ಲಿ ಕೂಡ ನಮ್ಮ ಹೃದಯದಲ್ಲಿ ಕಠಿಣತೆ ಇರಬಾರ್ದು. ನೋಡ್ರಿ, ದೇವರ ವಾಕ್ಯ ಕೆಲವೊಂದು ವಿಷಯಗಳಲ್ಲಿ ಬೇಡ ಅಂತದೆ, ಆದರೆ ನಾವು ಒಂದು ಭಾಗದಲ್ಲಿ ಇಲ್ಲ, ನಾನು ಮಾಡಲ್ಲ. ಕೆಲವೊಂದು ಸಮಯ ದೇವರ ವಾಕ್ಯ ನಮ್ಮೊಂದಿಗೆ ಮಾತಾಡುವಾಗ ಇಂಥವ್ರನ್ನ ಕ್ಷಮಿಸಬೇಕು, ಇಂಥವ್ರನ್ನ ಕ್ಷಮಿಸ್ಬೇಕಂತ ಹೇಳುವಾಗ ಕ್ಷಮಿಸಿದ್ರೇನೆ ನಮ್ಮ ಹೃದಯ ಮೃದುವಾಗೋದು. ಇಲ್ಲ, ಅವರೇ ನನ್ನನ್ನು ಬಂದು ಸಾರಿ ಕೇಳಬೇಕು, ಅವರೇ ನನ್ನನ್ನು ಬಂದು ಸಾರಿ ಕೇಳಬೇಕೆಂಬುದಾಗಿ ನಾವು ಕಠಿಣ ಮಾಡಿಕೊಂಡು ಇರೋದಾದರೆ ನಮ್ಮ ಹೃದಯ ಕಠಿಣವಾಗ್ತದೆ. ದೇವರ ವಾಕ್ಯ ಬೇರೂರಿ ಬೆಳೆದು ಬರಲಿಕ್ಕೆ ಸಾಧ್ಯ ಆಗಲ್ಲ. ಅದರಿಂದಲೇ ಯೆಹೆಜ್ಕೇಲನ ಪ್ರವಾದನೆ ಗ್ರಂಥದಲ್ಲಿ ಕರ್ತನಾದ ದೇವರು ಒಂದು ಮಾತನ್ನು ಹೇಳ್ತಾರೆ. ಏನೆಂಬುದಾಗಿ ಹೇಳೋದಾದರೆ, ಈ ಜನರ ಹೃದಯ ಕಲ್ಲಾಗಿದೆ, ಈ ಕಲ್ಲಾದ ಹೃದಯವನ್ನು ನಾನು ತೆಗೆದು ಇವರಿಗೆ ಮೃದುವಾದ ಹೃದಯವನ್ನು ನಾನು ಕೊಡ್ತೇನೆ ಎಂಬುದಾಗಿ. ಪ್ರಿಯರೇ, ನೀವು ಪ್ರಾರ್ಥನೆ ಮಾಡಿ ಮೃದುವಾದ ಒಂದು ಹೃದಯವನ್ನು ಹೊಂದಿಕೊಳ್ಳಿ. ನಿಮ್ಮ ಕಠಿಣವಾದ ಹೃದಯದಲ್ಲಿ ದೇವರ ವಾಕ್ಯನ ನೀವು ಸಂತೋಷವಾಗಿ ಸ್ವೀಕರಿಸ್ಬೋದು. ಆದರೆ ಅದಲ್ಲಿ ಬೇರೂರಿ ಬೆಳೆದು ಬರಲಿಕ್ಕೆ ನಿಮ್ಮ ಹೃದಯದಲ್ಲಿ ಅವಕಾಶ ಇಲ್ಲ. ಅವಕಾಶ ಇರಬೇಕಂದ್ರೆ, ದೇವರ ವಾಕ್ಯ ಆಳವಾಗಿ ಬೇರೂರ್ಬೇಕಂದ್ರೆ ನಿಮ್ಮ ಹೃದಯ ಬಂಡೆ ಆಗಿದ್ರೆ ಸಾಲದು, ನಿಮ್ಮ ಹೃದಯ ಮೃದುವಾದದ್ದಾಗಿರ್ಬೇಕು. ಅಂತಂದ್ರೆ ಯಾವ ದೇವರ ವಾಕ್ಯದ ಮಾತಿಗೂ ಕೂಡ, ದೇವರ ವಾಕ್ಯ ಯಾವ ರೀತಿಯಲ್ಲಿ ನಮ್ಮನ್ನು ಬೋಧಿಸಿದ್ರು ಕೂಡ ಅದಕ್ಕೆ ಆಮೇನ್, ಹೌದಪ್ಪ, ನನ್ನ ಜೀವನದಲ್ಲಿ ಅದೇ ಆಗಲಿ ಎಂಬುದಾಗಿ ಸ್ವೀಕರಿಸುವುದು ಮಾತ್ರವಲ್ಲದೆ ಅದು ನಮ್ಮ ಜೀವಿತದಲ್ಲಿ ನೆರವೇರುವ ಹಾಗೆ ನಾವು ಬಿಟ್ಟುಕೊಡ್ಬೇಕು. ಕೆಲವೊಂದೊಬ್ಬರನ್ನ ಕ್ಷಮಿಸ್ಬೇಕಂದ್ರೆ ಕ್ಷಮಿಸ್ಬೇಕು, ಕೆಲವೊಬ್ಬರನ್ನ ಪ್ರೀತಿಸ್ಬೇಕಂದ್ರೆ ಪ್ರೀತಿಸ್ಬೇಕು, ಕೆಲವೊಬ್ಬರನ್ನ ಮಾತಾಡಿಸ್ಬೇಕಂದ್ರೆ ಮಾತಾಡಿಸ್ಬೇಕು, ಕೆಲವೊಂದು ವಿಷಯಗಳಲ್ಲಿ ಬದಲಾಗಬೇಕಂದ್ರೆ ಬದಲಾಗಬೇಕು, ಕೆಲವೊಂದು ವಿಷಯಗಳಲ್ಲಿ ಬಿಟ್ಟು ಬಿಡಬೇಕಂದ್ರೆ ಬಿಟ್ಟು ಬಿಡಬೇಕು, ಕೆಲವೊಂದು ವಿಷಯಗಳಲ್ಲಿ ದೂರ ನಿಲ್ಬೇಕಂದ್ರೆ ದೂರ ನಿಲ್ಬೇಕು. ಯಾವ ವಿಷಯದಲ್ಲಿ ದೇವರ ವಾಕ್ಯ ನಿನ್ನನ್ನು ಎಚ್ಚರಿಸಿದ್ರು ಕೂಡ ನಿನ್ನ ಹೃದಯನ ನೀನು ಕಠಿಣ ಮಾಡಿಕೊಳ್ಳದೆ, ಇಲ್ಲ ನಾನು ಇದನ್ನು ಮಾಡಲ್ಲ ಅದನ್ನು ಮಾಡ್ತೀನಿ ಅಂತ ಯಾವ ನೆವವನ್ನು ಹೇಳದೆ ದೇವರ ವಾಕ್ಯ ಹೇಳುವಾಗ ಅದಕ್ಕೆ ಸರಿಪಡಿಸಿಕೊಂಡು ನಿಮ್ಮ ಹೃದಯವನ್ನು ಮೃದು ಮಾಡಿಕೊಡೋದಾದರೆ ನಿಮ್ಮ ಜೀವಿತ ಧನ್ಯವಾಗಿ ಮಾರ್ಪಡ್ತದೆ. ಇಲ್ಲ ಅಂದರೆ ದೇವರ ವಾಕ್ಯ ನಿಮ್ಮಲ್ಲಿ ಇದ್ಕೊಂಡು ಬೇರೂರಿ ಬೇರೂರಿ ಬೆಳೆದು ಬರಲಿಕ್ಕೆ ಏನಾಗಲ್ಲ, ಅವಕಾಶ ಇಲ್ಲದ ಕಾರಣ ಏನಾಗ್ತದೆ, ಸ್ವಲ್ಪ ಕಾಲ ಮಾತ್ರವೇ ನಂಬಿಕೊಂಡಿದ್ದು ಶೋಧನೆಯ ಕಾಲದಲ್ಲಿ ಬಿದ್ದು ಹೋಗುತ್ತಾರೆ. ಇವರೇ ಬಂಡೆಯ ನೆಲವಾಗಿರೋ. ನೋಡ್ರಿ, ಕೆಲವೊಬ್ಬರು ಶೋಧನೆ ಕಾಲ ಬಂದಾಗ ಬಿದ್ದು ಹೋಗ್ತಾರೆ. ಕಠಿಣವಾಗಿರುವವರು ಕೆಲವೊಂದು ಶೋಧನೆ, ಯಾವುದಾದ್ರೂ ಒಂದು ಸಮಸ್ಯೆ ಬಂದರೆ ಸಾಕು, ಅವರಲ್ಲಿ ಆಳವಾಗಿ ದೇವರ ವಾಕ್ಯ ಬೇರೂರಿಲ್ಲದೆ ಇರುವುದರಿಂದ ಸುಲಭವಾಗಿ ಸೋತು ಹೋಗ್ತಾರೆ, ಸುಲಭವಾಗಿ ಬಿದ್ದು ಹೋಗ್ತಾರೆ. ಅದರಿಂದ ನಮ್ಮ ಹೃದಯದಲ್ಲಿ ನಾವು ದೇವರ ವಾಕ್ಯನ ಬೇರೂರ್ಲಿಕ್ಕಾಗಿ ನಮ್ಮ ಹೃದಯವನ್ನು ನಾವು ಮೃದು ಮಾಡಿಕೊಡೋಣ. ಇಲ್ಲದೆ ಅಂದರೆ ಶೋಧನೆ ಕಾಲ ಬಂದಾಗ ನಾವು ಸೋತು ಹೋಗ್ತೇವೆ, ಶೋಧನೆ ಕಾಲ ಬಂದಾಗ ನಾವು ಬಿದ್ದು ಹೋಗ್ತೇವೆ. ಪ್ರಿಯರೇ, ಅದರಿಂದ ದೇವರ ವಾಕ್ಯಕ್ಕೆ ನಿಮ್ಮ ಹೃದಯವನ್ನು ಮೃದು ಮಾಡಿಕೊಡಿ. ದೇವರ ಹತ್ರ ಪ್ರಾರ್ಥನೆ ಮಾಡಿ, ಮೃದುವಾದ ಹೃದಯ ನನಗೆ ದಯಪಾಲಿಸು. ಮೃದುವಾದ ಹೃದಯದಲ್ಲಿ ಆಳವಾಗಿ ದೇವರ ವಾಕ್ಯ ಬೇರೂರುವಂಥದ್ದಾಗಿರ್ತದೆ. ಅದರಿಂದ ನಿಮ್ಮ ಹೃದಯ ಮೃದುವಾಗೋದಾದರೆ ನಿಮ್ಮ ಹೃದಯದಲ್ಲೂ ಕೂಡ ದೇವರ ವಾಕ್ಯ ಆಳವಾಗಿ ಬೇರೂರಿ ಅದು ಬೆಳೆದು ಫಲ ಕೊಡಲಿಕ್ಕೆ ಸಾಧ್ಯವಾಗ್ತದೆ. ಮೃದುವಾದ ಹೃದಯದಲ್ಲಿ ಆಳವಾಗಿ ಬೇರೂರಿ ದೇವರ ವಾಕ್ಯ ಫಲದಾಯಕವಾಗಿ ಮಾರ್ಪಡೋದಾದರೆ ಪ್ರಿಯರೇ, ನಾನು ನಂಬ್ತೇನೆ, ಏನೆಲ್ಲ ಶೋಧನೆಗಳು ಬಂದರೂ ಕೂಡ ನೀವು ಬಿದ್ದು ಹೋಗೋದಾಗೆ ನೆಲೆ ನಿಲ್ಲಕ್ಕೆ ಸಾಧ್ಯವಾಗ್ತದೆ. ಇಲ್ಲಾಂದರೆ ಸ್ವಲ್ಪ ಕಾಲ ಮಾತ್ರ ನಾವು ದೇವರ ವಾಕ್ಯನ ನಂಬ್ಕೊಂಡಿರ್ತೀವಿ, ಆದರೆ ನಮ್ಮಲ್ಲಿ ಆಳವಾಗಿ ಬೇರೂರಿ ದೇವರ ವಾಕ್ಯ ಬೆಳೆಯದೇ ಇರೋದ ಕಾರಣ ಕೆಲವೊಂದು ಶೋಧನೆಗಳು, ಸಮಸ್ಯೆ ಬಂದಾಗಲೇ ನಾವು ಬಿದ್ದು ಹೋಗ್ತೇವೆ. ನೋಡ್ರಿ, ನಿಮ್ಮೊಂದಿಗೆ ನಂಬಿಕೊಂಡ ಎಷ್ಟೋ ಜನ ಯೇಸು ಸ್ವಾಮಿಯನ್ನು ಬಿಟ್ಟು ಹೋಗಿದ್ದಾರೆ. ಸಣ್ಣ ಸಣ್ಣ ಶೋಧನೆ ಅಲ್ವಾ, ಸಣ್ಣ ಸಣ್ಣ ಸಮಸ್ಯೆಯಲ್ಲಿ ಯೇಸು ಸ್ವಾಮಿಯೇ ಬೇಡಪ್ಪ ಎಂಬುದಾಗಿ ಬಿಟ್ಟು ಹೋಗ್ತಾ ಇದ್ದಾರೆ. ಕಾರಣ ಏನಂದರೆ ಅವರಲ್ಲಿ ಆಳವಾಗಿ ದೇವರ ವಾಕ್ಯ ಬೇರೂರಿಲ್ಲ. ಬೇರೂರ್ಲಿಕ್ಕೆ ಅವರ ಹೃದಯ ಮೃದುವಾಗಿ ಮಾರ್ಪಟ್ಟಿಲ್ಲ. ಅದರಿಂದ ನಿಮ್ಮ ಹೃದಯಗಳು ಮೃದುವಾಗಿ ಮಾರ್ಪಡೋದಾದರೆ, ಮೃದುವಾದ ಒಂದು ಹೃದಯವುಳ್ಳವರಾಗಿ ನೀವು ಮಾರ್ಪಡೋದಾದರೆ, ಮೃದುವಾದ ಹೃದಯವುಳ್ಳ ನಿಮ್ಮ ಹೃದಯದಲ್ಲಿ ದೇವರ ವಾಕ್ಯನ ಸ್ವೀಕಾರ ಮಾಡೋದಾದರೆ, ದೇವರ ವಾಕ್ಯ ಆಳವಾಗಿ ಬೇರೂರಿ ಬೆಳೆದು ಅದು ಫಲದಾಯಕವಾಗಿ ಮಾರ್ಪಡ್ತದೆ. ಆಗ ನೀವು ಏನೇ ಶೋಧನೆ ಬಂದರೂ ಕೂಡ ನೆಲೆ ನಿಲ್ಲಕ್ಕೆ ಸಾಧ್ಯವಾಗ್ತದೆ. ಮೂರನೇದಾಗಿರುವಂಥ ಕಾರ್ಯವನ್ನು ನಾವು ನೋಡೋಣ. ಮುಳ್ಳು ಗಿಡಗಳಲ್ಲಿ ಬಿದ್ದಂಥ ದೇವರ ವಾಕ್ಯವೆಂಬ ಬೀಜದ ಕುರಿತು ನಾವು ನೋಡಿಕೊಳ್ಳೋಣ. ಬೇರೆ ಕೆಲವರು ವಾಕ್ಯವನ್ನು ಕೇಳಿದ ಮೇಲೆ ಬರುಬರುತ್ತಾ ಜೀವಮಾನದಲ್ಲಿ ಆಗುವ ಚಿಂತೆ, ಐಶ್ವರ್ಯ, ಭೋಗಗಳಿಂದ ಅಡಗಿಸಲ್ಪಟ್ಟು ಫಲವನ್ನು ಮಾಗಿಸುವುದಿಲ್ಲ. ಇವರೇ ಮುಳ್ಳು ಗಿಡಗಳಲ್ಲಿ ಬಿದ್ದ ಬೀಜವಾಗಿರುವರು. ನಾವು ನೋಡ್ತೇವೆ, ಮುಳ್ಳು ಗಿಡಗಳಲ್ಲಿ ಬಿದ್ದಂಥ ಬೀಜದ ಕುರಿತು ವ್ಯಾಖ್ಯಾನ ಮಾಡುವಂಥದ್ದು ನೋಡಿ. ಜೀವಮಾನದಲ್ಲಿ ಆಗುವ ಚಿಂತೆ, ಐಶ್ವರ್ಯ, ಭೋಗಗಳಿಂದ ಅಡಗಿಸಲ್ಪಟ್ಟು ಫಲವನ್ನು ಮಾಗಿಸುವುದೇ ಇಲ್ಲ. ಫಲ ಬರ್ತದೆ, ಆದರೆ ಫಲ ರುಚಿಸ್ಲಿಕ್ಕೆ ಅವ್ರ ಜೀವಿತದಲ್ಲಿ ಬಿಟ್ಕೊಡಲ್ಲ. ಯಾಕೆಂದರೆ ನೋಡ್ರಿ, ಈ ವಾಕ್ಯವನ್ನು ಕೇಳ್ತಾರೆ, ಕೇಳಿದವರು ಏನು ಮಾಡ್ತಾರೆ ಅಂದರೆ ಫಲದಾಯಕವಾಗಿ ಇನ್ನೇನು ಮಾರ್ಪಡೋ ಸಮಯದಲ್ಲಿ ಬಂದಾಗ ಲೋಕದ ಚಿಂತೆ, ಲೋಕದ ಐಶ್ವರ್ಯ ಅನ್ನುವಂಥದ್ದು ಅವರನ್ನು ಅಡಗಿಸಿ ಬಿಡ್ತದೆ. ಅದೇ ಮುಳ್ಳು. ಯಾವ ಕ್ರೈಸ್ತನಲ್ಲಿ ಲೋಕದ ಚಿಂತೆ, ಲೋಕದ ಐಶ್ವರ್ಯ ಇರ್ತದೋ, ಅದರ ಆಸೆ, ಭೋಗಗಳ ಆಸೆ ಇರ್ತದೋ, ಅವರು ಕ್ರೈಸ್ತ ಜೀವಿತದಲ್ಲಿ ಸಕ್ಸಸ್ ಆಗಿ ಮುಂದೆ ಹೋಗಲಿಕ್ಕೆ ಸಾಧ್ಯ ಇಲ್ಲ. ಲೋಕವು ಅದರ ಆಸೆಯು ಗತಿಸಿ ಹೋಗುತ್ತದೆ. ದೇವರ ಚಿತ್ತವನ್ನು ನೆರವೇರಿಸುವವನು ಎಂದೆಂದಿಗೂ ಜೀವಿಸುವನು ಎಂಬುದಾಗಿ ದೇವರ ವಾಕ್ಯ 1 ಯೋಹಾನ ಪತ್ರಿಕೆಯಲ್ಲಿ ನಾವು ಓದಿಕೊಳ್ತೇವೆ. ಹಾಗಾದರೆ ದೇವರ ವಾಕ್ಯ ಅನುಸರಿಸಬೇಕಾಗಿ ನಾವು ಮನಪೂರ್ವಕವಾಗಿ ನಮ್ಮನ್ನು ಒಪ್ಪಿಸುವಾಗ ಈ ಲೋಕದ ಚಿಂತೆ, ಈ ಲೋಕದ ಐಶ್ವರ್ಯ ಅಥವಾ ಈ ಲೋಕದ ಆಸೆ, ಆಡಂಬರದ ಯಾವುದಾದ್ರೂ ಮೋಹಗಳು, ಭೋಗಗಳ ಆಸೆಗಳು ನಮ್ಮಲ್ಲಿ ಬರೋದಾದರೆ ನಾವು ಎಂದಿಗೂ ದೇವರ ವಾಕ್ಯನ ಪರಿಪೂರ್ಣವಾಗಿ ನಮ್ಮಲ್ಲಿ ಫಲದಾಯಕವಾಗಿ ಮಾರ್ಪಡಿಸೋಲ್ಲ. ಫಲ ಮಾಗೋದಿಲ್ಲ. ಅಂದರೆ ಫಲ ಮತ್ತೊಬ್ಬರಿಗೆ ರುಚಿಕರವಾಗಿ ಬದಲಾಗೋದಿಲ್ಲ. ಫಲ ಬಿಟ್ಟರೆ ಸಾಲದ್ರಿ, ಅದು ಮತ್ತೊಬ್ಬರಿಗೆ ಭಜಿಸ್ಲಿಕ್ಕೆ ಅಥವಾ ಮತ್ತೊಬ್ಬರು ರುಚಿಸ್ಲಿಕ್ಕೆ ಅದು ದಾರಿ ಆಗಬೇಕು. ಹಾಗಾದರೆ ಪ್ರಿಯರೇ, ದೇವರ ವಾಕ್ಯನ ಮುಳ್ಳು ಗಿಡಗಳಲ್ಲಿ ಬಿದ್ದಂಥ ಬೀಜದ ಕುರಿತು ನಾವು ಧ್ಯಾನ ಮಾಡುವಾಗ ಮುಳ್ಳು ಗಿಡಗಳು ಅನ್ನುವಂಥದ್ದು ಈ ಲೋಕದ ಐಶ್ವರ್ಯ, ಲೋಕದ ಐಶ್ವರ್ಯದ ಕುರಿತಿರುವಂಥ ಚಿಂತೆ. ನೋಡ್ರಿ, ಯಾರನ್ನೇ ನೋಡಿದ್ರು ಕ್ರೈಸ್ತರಾಗಿ ಜೀವಿಸುವವರು ಕೂಡ ಈ ಲೋಕದಲ್ಲಿ ಹೇಗೆ ಐಶ್ವರ್ಯವಂತರಾಗಬೇಕು ಅನ್ನೋದರಂತೆ ಚಿಂತೆಯಲ್ಲೇ ಆಗಿರ್ತಾರೆ. ಹಾಗಾದರೆ ದೇವರ ವಾಕ್ಯ ಅಂಥವರಲ್ಲಿ ಏನು ಮಾಡ್ತದೆ ಅಂದರೆ ಈ ಮುಳ್ಳುಗಳಾಗಿ ಈ ಲೋಕದ ಚಿಂತೆ, ಐಶ್ವರ್ಯ ಅಡಗಿಸಿ ಬಿಡ್ತದ್ರಿ. ಪ್ರಿಯರೇ, ನಮ್ಮ ಜೀವಿತದಲ್ಲಿ ದೇವರ ವಾಕ್ಯಕ್ಕೆ ಮಿಗಿಲಾಗಿ ಬೇರೆ ಯಾವುದಕ್ಕೂ ನಾವು ಪ್ರಾಧಾನ್ಯತೆ ಕೊಡೋದು ಬೇಡ. ಲೋಕದಲ್ಲಿ ಏನು ಬೇಕೋ ಅದನ್ನು ಕರ್ತನು ನಮಗೆ ಕೊಟ್ಟೇ ಕೊಡ್ತಾನೆ, ಈಗಾಗಲೇ ಕೊಡುತ್ತಲೇ ಇದ್ದಾರೆ. ಅದರಿಂದ ಲೋಕದಲ್ಲಿ ಐಶ್ವರ್ಯನೋ, ಬೇರೆ ಲೋಕದ ಕುರಿತು ಚಿಂತೆನೋ, ಲೋಕದ ಆಸೆನೋ ನಾವು ನಮ್ಮ ಹೃದಯದಲ್ಲಿ ಇಟ್ಟುಕೊಂಡು ನಮ್ಮಲ್ಲಿರುವಂಥ ದೇವರ ವಾಕ್ಯವ ಆ ಫಲ ದೇವರ ವಾಕ್ಯ ಅನೇಕರ ನಮ್ಮ ಮೂಲಕ ಫಲಿಸ್ಲಿಕ್ಕಾಗಿ ಅಥವಾ ನಮ್ಮ ಮೂಲಕ ರುಚಿಸ್ಲಿಕ್ಕಾಗಿರುವಂಥ ಫಲವನ್ನು ಮಾಗಿಸದಾಗೆ ಆ ಮುಳ್ಳು ಗಿಡಗಳಾಗಿ ಈ ಲೋಕದ ಚಿಂತೆ, ಐಶ್ವರ್ಯದ ಮೋಹಗಳು ನಮ್ಮನ್ನು ಏನು ಮಾಡಬಾರ್ದು, ಅಡಗಿಸಿ ಬಿಡಬಾರ್ದು. ನಮ್ಮನ್ನು ಒಂದು ಬಾರಿ ದೇವರ ಕರಗಳಲ್ಲಿ ಒಪ್ಪಿಸಿಕೊಡೋಣ. ದೇವರು ತಾನೇ ನಮ್ಮಲ್ಲಿ ಫಲದಾಯಕವಾಗಿ ತನ್ನ ವಾಕ್ಯವನ್ನು ಮಾರ್ಪಡಿಸಬೇಕು. ಈ ಲೋಕದ ಚಿಂತೆ, ಜೀವಮಾನದಲ್ಲಿ ಆಗುವ ಚಿಂತೆ ನೋಡ್ರಿ, ಜೀವಿತದ ಕುರಿತು ಎಲ್ಲರಿಗೂ ಚಿಂತೆ, ಏನಾಗ್ಬಿಡ್ತದೋ ಏನಾಗ್ಬಿಡ್ತದೋ ಅನ್ನೋ ಚಿಂತೆಯಲ್ಲೇ ಈ ಕಾಲಘಟ್ಟಗಳಲ್ಲಿ ಮನುಷ್ಯ ಜೀವಿತವನ್ನು ಕಳೀತಾ ಇದೆ. ನಂತರ ಐಶ್ವರ್ಯ ನೋಡ್ರಿ, ಒಂದು ಈ ಮುಂದಿನ ಜೀವಿತದಲ್ಲಿ ಏನು ಮಾಡಬೇಕು ಏನು ಮಾಡಬೇಕು ಅನ್ನೋದ್ರ ಕುರಿತೇ ಚಿಂತೆ. ಎರಡನೇದಾಗಿ ಐಶ್ವರ್ಯ ಹೇಗೆ ಗಳಿಸ್ಬೇಕು ಹೇಗೆ ಗಳಿಸ್ಬೇಕು ಅನ್ನೋದೇ ಚಿಂತೆ. ಇದು ಕ್ರೈಸ್ತತ್ವದಲ್ಲಿ ಹೆಚ್ಚು ಹರಡ್ತಾ ಇದೆ. ಅದರಿಂದ ಪ್ರಿಯರೇ, ನಾವು ನಾಳೆ ಅನ್ನೋದ್ರ ಕುರಿತು ಚಿಂತಿಸಬಾರ್ದು ಎಂಬುದಾಗಿ ಯೇಸು ಸ್ವಾಮಿ ಹೇಳಿದಿರೋದ್ರಿಂದ, ಯೇಸು ಸ್ವಾಮಿ ನಾಳೆ ಕುರಿತು ನಾಳೆ ಚಿಂತಿಸಿಕೊಳ್ತದೆ ಎಂಬುದಾಗಿ ಹೇಳಿ ಈ ದಿನದ ಕಾಟ ಇವತ್ತಿಗೆ ಸಾಕು ಎಂಬುದಾಗಿ ಹೇಳಿರುವಂಥ ನಮ್ಮ ಪ್ರಭುವಾದ ಮಾತನ್ನು ನೆನಪಿಸಿಕೊಂಡು, ನಮ್ಮ ಪ್ರಭುವಾದ ಯೇಸು ಕ್ರಿಸ್ತನ ಮಾತನ್ನು ಹೃದಯದಲ್ಲಿಟ್ಟುಕೊಂಡು ಮುಂದಿನ ಜೀವಮಾನ ಕಾಲದ ಯಾವ ಚಿಂತೆಗೂ ನಾವು ನಮ್ಮನ್ನು ಬಿಟ್ಟುಕೊಡ್ಬಾರ್ದು. ಮುಂದಿನ ಚಿಂತೆ ಇವತ್ತು ಪ್ರೆಸೆಂಟ್ ದೇವರು ನಿಮಗೆಲ್ಲ ಕೊಟ್ಟಿರ್ತಾರೆ, ಆದರೆ ಮನುಷ್ಯನಿಗೆ ನಾಳೆ ಕುರಿತೇ ಯಾವಾಗಲೂ ಚಿಂತೆ. ನಾಳೆ ಏನಾಗ್ಬಿಡ್ತದೋ, ನಾಳೆ ಏನಾಗ್ಬಿಡ್ತದೋ, ನಾಳೆ ನನ್ನ ಐಶ್ವರ್ಯ ಕಡಿಮೆ ಆಗ್ಬಿಡ್ತದೋ ಅಥವಾ ಐಶ್ವರ್ಯ ಹೆಚ್ಚಾಗ್ಲಿಕ್ಕೆ ಸಾಧ್ಯ ಆಗ್ತದೋ ಅನ್ನೋ ಚಿಂತೆ ಮನುಷ್ಯನಲ್ಲಿ ಆವರಿಸ್ತದೆ. ಈ ಚಿಂತೆ ಎಂಬ ಮುಳ್ಳು ದೇವರ ವಾಕ್ಯ ಫಲಿಸಿ ಫಲದಾಯಕವಾಗಿ ಮಾರ್ಪಡದ ಹಾಗೆ ಅಡಗಿಸಿ ಬಿಡ್ತದ್ರಿ. ಅದರಿಂದ ಈ ವಿಷಯದಲ್ಲಿ ನಾವು ಪ್ರಾರ್ಥನೆ ಮಾಡೋಣ. ಜೀವಮಾನದ ಯಾವ ಕುರಿತು ಚಿಂತೆ ಐಶ್ವರ್ಯ ವಿಷಯದಲ್ಲಿ ಭೋಗಿಸದೆ ದೇವರ ಮುಂದೆ ನಮ್ಮನ್ನು ಒಪ್ಪಿಸಿ ನಮ್ಮಲ್ಲಿ ಬರುವಂಥ ಫಲ ಅನೇಕರು ರುಚಿಸುವ ಹಾಗೆ ನಮ್ಮನ್ನು ನಾವು ಒಪ್ಪಿಸಿಕೊಡೋದಾದರೆ ನಾವು ಫಲದಾಯಕವಾಗಿ ಮಾರ್ಪಡ್ತೇವೆ. ನಾಲ್ಕನೇದಾಗಿ ಒಳ್ಳೆಯ ನೆಲದಲ್ಲಿ ಬಿದ್ದಂಥ ಆ ಬೀಜದ ಕುರಿತು ನಾವು ಧ್ಯಾನ ಮಾಡಿಕೊಳ್ಳೋಣ, ಓದಿಕೊಳ್ಳೋಣ. ಮತ್ತೆ ಕೆಲವರು ವಾಕ್ಯವನ್ನು ಕೇಳಿ ಸುಗುಣವುಳ್ಳ ಒಳ್ಳೆಯ ಹೃದಯದಲ್ಲಿ ಇಟ್ಟುಕೊಂಡು ತಾಳ್ಮೆಯಿಂದ ಫಲವನ್ನು ಕೊಡುತ್ತಾರೆ, ಇವರೇ ಬೀಜ ಬಿದ್ದ ಒಳ್ಳೆಯ ನೆಲವಾಗಿರುವರು. ನೋಡಿ, ನಾವು ನೋಡ್ತೇವೆ, ಮತ್ತೆ ಕೆಲವರು ವಾಕ್ಯವನ್ನು ಕೇಳಿ ಸುಗುಣವುಳ್ಳ ಒಳ್ಳೆಯ ಹೃದಯದಲ್ಲಿ ಇಟ್ಟುಕೊಂಡು ತಾಳ್ಮೆಯಿಂದ ಫಲ ಕೊಡುತ್ತಾರೆ. ಸುಗುಣವುಳ್ಳ ಒಳ್ಳೆಯ ಹೃದಯ ಅಂದರೆ ಒಳ್ಳೆಯ ಹೃದಯ ಅನ್ನುವಂಥದ್ದನ್ನೇ ನಾವು ಧ್ಯಾನಿಸಬೇಕಾಗಿರುವಂಥದ್ದು. ಮೃದುವಾದ ಹೃದಯ, ಯಾವ ದೋಷ, ಯಾವ ಸುಕ್ಕು, ಯಾವ ಕಳಂಕವಿಲ್ಲದೆ ಇರುವಂಥ ಹೃದಯದಲ್ಲಿ ದೇವರ ವಾಕ್ಯವನ್ನು ಇಟ್ಟುಕೊಂಡು ಅವ್ರು ಏನು ಮಾಡ್ತಾರೆ, ಫಲವನ್ನು ಕೊಡುತ್ತಾರೆ, ಫಲವನ್ನು ಕೊಡುತ್ತಾರೆ ಎಂಬುದಾಗಿ ನಾವು ನೋಡ್ತೇವೆ. ತಾಳ್ಮೆಯಿಂದ ಫಲ ಕೊಡ್ತಾರೆ. ನೋಡ್ರಿ, ಯಾವೆಲ್ಲ ವ್ಯಕ್ತಿಯಲ್ಲಿ ತಾಳ್ಮೆ ಅನ್ನುವಂಥದ್ದು ಪ್ರಕಟ ಆಗ್ತದೋ ಆ ವ್ಯಕ್ತಿಯಲ್ಲಿ ದೇವರ ವಾಕ್ಯ ಫಲಿಸುವಂಥದ್ದಾಗಿರ್ತದೆ. ಇಲ್ಲಿ ತಾಳ್ಮೆಯಿಂದ ಸುಗುಣವುಳ್ಳ ಒಳ್ಳೆ ಹೃದಯ ಅನ್ನುವಂಥದ್ದನ್ನು ನಾವು ಓದಿಕೊಂಡಿದ್ದೇವೆ. ಅದರಿಂದ ನಮಗೂ ಕೂಡ ಈ ಹೃದಯ ಬೇಕಲ್ವಾ? ಸುಗುಣವುಳ್ಳ ಒಳ್ಳೆಯ ಹೃದಯ ನಮ್ಮಲ್ಲಿ ಇರೋದಾದರೆ, ನಮ್ಮ ಹೃದಯ ಹಾಗೆ ಮಾರ್ಪಡೋದಾದರೆ ನಾವು ಕೂಡ ಫಲ ಕೊಡುತ್ತಲೇ ಇರ್ತೇವೆ. ಇಲ್ಲಿ ಫಲ ಕೊಡುತ್ತಾರೆ ಎಂಬುದಾಗಿ ಹೇಳಿದಾಗ ನಾವು ನೋಡ್ಬೋದು, ಫಲ ಕೊಡುತ್ತಲೇ ಇರ್ತಾರೆ. ಅವರಲ್ಲಿ ಫಲ ಅನ್ನುವಂಥದ್ದು ನಿಂತು ಹೋಗೋದೇ ಇಲ್ಲ. ನಮ್ಮ ಜೀವಿತದಲ್ಲೂ ಕೂಡ ದೇವರ ವಾಕ್ಯನ ನಾವು ಕೇಳುವವರು ಮಾತ್ರವಾಗಿರದೆ ಈಗ ಹೇಳಲ್ಪಟ್ಟ ರೀತಿಯಲ್ಲಿ ಒಂದೊಂದು ಹಂತದಲ್ಲಿಯೂ ಕೂಡ ನಮ್ಮಲ್ಲಿ ಒಂದು ಬದಲಾವಣೆ ಆಗಬೇಕು. ದಾರಿ ಮಗ್ಗಲಲ್ಲಿ ಬಿದ್ದ ಬೀಜವಾಗಿ ನಮ್ಮೊಳಗಡೆ ದೇವರ ವಾಕ್ಯ ಪ್ರವೇಶಿಸ್ತಾ ಇರೋದಾದರೆ ಸೈತಾನನು ಬಂದು ಕದ್ದುಕೊಳ್ತಾ ಇದ್ದಾನೆ. ಇದರಿಂದ ನಾವು ಎಚ್ಚೆತ್ಕೊಳ್ಬೇಕು, ಎಚ್ಚರವಾಗಿರಬೇಕು.
ಎರಡನೇದಾಗಿ ನಾವು ನೋಡ್ತೇವೆ ಬಂಡೆಯ ನೆಲ, ನಮ್ಮ ಹೃದಯ ಕಠಿಣವಾಗಬಾರ್ದು. ಮೂರನೇದಾಗಿ ನಾವು ನೋಡ್ತೇವೆ ಈ ಲೋಕದಲ್ಲಿ ಆಗುವ ಚಿಂತೆಗಳು, ಐಶ್ವರ್ಯದ ಆಸೆಗಳು ನಮ್ಮನ್ನು ಅಡಗಿಸಿ ಬಿಡ್ತದೆ. ನಾಲ್ಕನೇದಾಗಿ ನಾವು ನೋಡಿದ್ದೇವೆ ಒಳ್ಳೆಯ ಸುಗುಣವುಳ್ಳ ಒಳ್ಳೆಯ ಹೃದಯ. ಈ ಹೃದಯವನ್ನು ನಾವು ಹೊಂದಿಕೊಂಡು ದೇವರ ವಾಕ್ಯನ ಕೇಳಿ ಅದನ್ನು ಹೃದಯದಲ್ಲಿ ಇಟ್ಟುಕೊಂಡು ತಾಳ್ಮೆಯಿಂದ ಫಲ ಕೊಡುವುದಾದರೆ ನಮ್ಮ ಮೂಲಕ ಅನೇಕ ಮಹಿಮೆಕರವಾದ ಕಾರ್ಯಗಳನ್ನು ದೇವರು ಮಾಡಲಿಕ್ಕಿದ್ದಾರೆ ಪ್ರಿಯರೇ. ಅದರಿಂದ ದೇವರ ವಾಕ್ಯನ ಕೇಳುವ ನಿಮ್ಮಲ್ಲಿ ನಾನು ಪ್ರೀತಿಯಿಂದ ಕೇಳ್ಕೊಳ್ತೇನೆ, ಬರೀ ಕೇಳುವವರು ಮಾತ್ರ ಆಗಿರಬಾರ್ದು. ದೇವರ ವಾಕ್ಯ ನಿಮಗೆ ಧೈರ್ಯವಾಗಿ ಮಾರ್ಪಡ್ತದೆ ನಿಜ. ದೇವರ ವಾಕ್ಯ ನಿಮ್ಮನ್ನು ಪ್ರೋತ್ಸಾಹಿಸ್ತದೆ. ದೇವರ ವಾಕ್ಯ ತಿರುಗಿ ನಿಮ್ಮ ಜೀವಿತನ ಕಟ್ಟಿ ಎಬ್ಬಿ ನಿಲ್ಲಿಸ್ತದೆ. ಹೌದು, ದೇವರ ವಾಕ್ಯ ನಿಮಗೆ ಆಶ್ವಾಸನೆ ಕೊಡ್ತದೆ. ದೇವರ ವಾಕ್ಯ ನಿಮಗೆ ಉತ್ತೇಜನ ಕೊಡ್ತದೆ. ಆದರೆ ಅದರೊಂದಿಗೆ ದೇವರ ವಾಕ್ಯ ನಿಮ್ಮನ್ನು ಎಚ್ಚರಿಸ್ತದೆ, ದೇವರ ವಾಕ್ಯ ನಿಮ್ಮನ್ನು ಖಂಡಿಸ್ತದೆ, ದೇವರ ವಾಕ್ಯ ನಿಮ್ಮನ್ನು ತಿದ್ದುತ್ತದೆ, ದೇವರ ವಾಕ್ಯ ನಿಮ್ಮನ್ನು ಶುದ್ಧಿ ಮಾಡ್ತದೆ. ಇದಕ್ಕೂ ಕೂಡ ನಿಮ್ಮ ಹೃದಯವನ್ನು ಬಿಟ್ಟು ಕೊಡೋದಾದರೆ ನಿಮ್ಮ ಹೃದಯ ಸುಗುಣವುಳ್ಳ ಒಳ್ಳೆಯ ಹೃದಯವಾಗಿ ಮಾರ್ಪಡ್ತದೆ. ದೇವರ ವಾಕ್ಯನ ಕೇಳುವವರು ಮಾತ್ರವಾಗಿರದೆ ಇಂದಿನಿಂದ ದೇವರ ವಾಕ್ಯನ ಅನುಸರಿಸಿ ನಾವು ನಡೆಯುವವರಾಗಿರೋಣ. ದೇವರು ಈ ವಾಕ್ಯದ ಮೂಲಕ ನಿಮ್ಮನ್ನು ಆಶೀರ್ವದಿಸಲಿ. ಕಣ್ಣುಗಳನ್ನು ಮುಚ್ಚೋಣ, ಪ್ರಾರ್ಥನೆ ಮಾಡೋಣ. ಪ್ರೀತಿ ಸ್ವರೂಪನಾದ ತಂದೆಯೇ, ಒಳ್ಳೆಯ ಸಮಯಕ್ಕಾಗಿ ಸ್ತೋತ್ರ. ಇದುವರೆಗಳ ಕಾಲ ನಿನ್ನ ವಾಕ್ಯದ ಮೂಲಕ ನಮ್ಮೊಂದಿಗೆ ಮಾತಾಡಿದಿರಿ. ಮಾತಾಡಿದ ನಿನ್ನ ವಾಕ್ಯಗಳನ್ನು ಹೃದಯದಲ್ಲಿ ಇಟ್ಟುಕೊಂಡು ಸುಗುಣವುಳ್ಳ ಒಳ್ಳೆಯ ಹೃದಯವುಳ್ಳವರಾಗಿ ದೇವರೇ ಅದನ್ನು ಸ್ವೀಕರಿಸಿ ತಾಳ್ಮೆಯಿಂದ ಫಲ ಕೊಡಲಿಕ್ಕೆ ನಮಗೂ ಬೇಕಾದ ಕೃಪೆಯನ್ನು ಅನುಗ್ರಹಿಸು. ದೇವರ ವಾಕ್ಯನ ಕೇಳುವವರು ಮಾತ್ರವೇ ನಾವಾಗಿರದೆ ಅದನ್ನು ಅನುಸರಿಸಿ ನಡೆಯಲಿಕ್ಕೆ ಬೇಕಾದ ಕೃಪೆ ನಮಗೆ ಇಂದಿನಿಂದ ಅನುಗ್ರಹಿಸು ಎಂಬುದಾಗಿ ನಾವು ಪ್ರಾರ್ಥನೆ ಮಾಡಿ ನಿನ್ನಲ್ಲಿ ಕೇಳಿಕೊಳ್ತೇವೆ. ಆಗ ನೀನು ನಮಗೆ ದಯಪಾಲಿಸಿದ್ದಕ್ಕಾಗಿ ಸ್ತೋತ್ರ. ದೇವರೇ, ದೇವರೇ, ದಾರಿ ಮಗ್ಗಿಲಲ್ಲಿ ಬಿದ್ದಂಥ ಬೀಜವಾಗಿರಬಾರದು ಸ್ವಾಮಿ, ಬಂಡೆಯ ನೆಲದಲ್ಲಿ ಬಿದ್ದಂಥ ಬೀಜವಾಗಿರಬಾರದು, ಮುಳ್ಳು ಗಿಡಗಳ ಮಧ್ಯದಲ್ಲಿ ಬಿದ್ದಂಥ ಬೀಜವಾಗಿರಬಾರದು, ಒಳ್ಳೆಯ ನೆಲದಲ್ಲಿ ಬಿದ್ದಂಥ ಬೀಜವಾಗಿ ದೇವರೇ ನನ್ನ ಹೃದಯದಲ್ಲಿ ನಿನ್ನ ವಾಕ್ಯ ಆಳವಾಗಿ ಬೇರೂರಿ ಫಲದಾಯಕವಾಗಿ ಮಾರ್ಪಡಬೇಕು. ಅದಕ್ಕಾಗಿ ನನ್ನನ್ನೇ ಒಪ್ಪಿಸ್ತೇನೆ, ನಿನ್ನ ಕರಗಳಲ್ಲಿ ನನ್ನ ನಡೆಸು ಎಂಬುದಾಗಿ ದೇವರೇ ನನ್ನನ್ನೇ ಒಪ್ಪಿಸಿಕೊಡ್ತೇನೆ. ಇದುವರೆಗಳ ಕಾಲ ನೀ ನನ್ನೊಂದಿಗೆ ಮಾತಾಡಿದ್ದಿ, ಅದಕ್ಕಾಗಿ ನಿನಗೆ ಮಹಿಮೆ ಉಂಟಾಗಲಿ. ಎಲ್ಲ ಘನತೆ ಮಹಿಮೆ ನಿನಗೆ ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್. ದೇವರು ಈ ವಾಕ್ಯದ ಮೂಲಕ ನಿಮ್ಮನ್ನು ಆಶೀರ್ವದಿಸಲಿ. ಕೆಳಗೆ ಕೊಟ್ಟಿರುವ ನಂಬರ್ಗೆ ನೀವು ಸಂಪರ್ಕ ಮಾಡೋದಾದರೆ ನಿಮಗೆ ಯಾವುದೇ ಪ್ರಾರ್ಥನಾ ಮನವಿಗಳಿದ್ದರೂ ನಾವಲ್ಲಿ ಪ್ರಾರ್ಥನೆ ಮಾಡಲಿಕ್ಕಾಗಿ ಆ ನಂಬರನ್ನು ಕೊಟ್ಟಿದ್ದೇವೆ. ಎರಡನೇದಾಗಿ ನಮ್ಮ ಪ್ರತಿದಿನ ಪ್ರಾರ್ಥನೆಗಳಿಗೆ ನೀವು ಜಾಯಿನ್ ಆಗ್ಬೋದು. ಪ್ರತಿದಿನ ಸಂಜೆ 7:30ರಿಂದ 8:45 ಗಂಟ ಆನ್ಲೈನಲ್ಲಿ ಒಂದು ಪ್ರಾರ್ಥನೆ ನಡೆಯಲಿಕ್ಕಿದೆ. ಅದರಲ್ಲಿ ನೀವು ಸಾಧ್ಯವಾದಷ್ಟು ಆಸಕ್ತರಾಗಿರುವವರು ಜಾಯಿನ್ ಆಗ್ಬೋದು. ಆ ಜಾಯಿನ್ ಆಗಲಿಕ್ಕೆ ನೀವು ಲಿಂಕನ್ನು ಅದೇ ನಂಬರನ್ನು ವಾಟ್ಸಪ್ಪಲ್ಲಿ ಕೇಳಿಕೊಳ್ಳೋದಾದರೆ ನಾವು ಲಿಂಕನ್ನು ಕಳಿಸಿಕೊಡ್ತೇವೆ. ಆ ಲಿಂಕಿನ ಮೂಲಕ ನೀವು ಜಾಯಿನ್ ಆಗಲಿಕ್ಕೆ ಸಾಧ್ಯವಾಗ್ತದೆ. God bless you. ದೇವರು ನಿಮ್ಮೆಲ್ಲರನ್ನ ಆಶೀರ್ವದಿಸಲಿ. Praise the Lord. Amen.